ಈಗ ಈ ರಾಜ್ಯದಲ್ಲಿ ದೇಶದಲ್ಲಿ ನಾವು ಒಳ್ಳೆವಲ್ಲ ಕಾಂಟ್ರಾಕ್ಟರ್ ಏನ್ ರೂಪಾಯಿ ಕೆನಲ್ ಹತ್ತು ಕೋಟಿ ಮಾಡಿ ಬಿಲ್ ತಗೊಂಡಿರ್ತಾರೆ ಗುರುತಿರದಲ್ಲ ನಮಗೂ ಗುರುತಿರುದಿಲ್ಲ ನಾವ್ ಸುಮ್ನೆ ಸುಮ್ನೆ ಕಲ್ಲ ಗಿಡ ಐತಾನೆ ಅಲ್ಲಿ ಗಿಡ ನೋಡುದಿಲ್ಲ ಕಲ್ಲು ನೋಡುದಿಲ್ಲ ಎಸ್ಟಿಮೇಟ್ ಹಂಗೆ ಮಾಡ್ತಾರೆ ಮೊದಲು ತಗೋದು ಒಂದು ಕೋಟಿ ರೂಪಾಯಿ ತಗೊಂಡಿರ್ತಾರ ಮುಂದೆ ಬಿಲ್ ತೆಗೆ ಹತ್ತು ಕೋಟಿ ಮಾಡಿರ್ತಾರೆ ಎಲ್ಲರೂ ಕೊಡ್ಬೇಕು ಅಲ್ಲಿ ಎಮ್ ಎಲ್ ಎ ಕೊಡ್ಬೇಕು ಮಂತ್ರಿ ಕೊಡ್ಬೇಕು ಮುಖ್ಯಮಂತ್ರಿ ಕೊಡ್ಬೇಕು ಅಲ್ಲಿ ದಿಲ್ಲಿ ಹೋಗಿ ಕೂತ ಹೈಕಮಾಂಡ್ ಕೊಡ್ಬೇಕು ಅವರು ಸ್ಟಾರ್ ಮೆಕಲ್ಗೆ ಬಂದಾಗ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕು ಮಂತ್ರಿಗಳು ಹಿಂಗಾಗಿ ಏನಾಗೈತಂದ್ರ ನಿಜವಾಗಿ ರೈತರ ಇವತ್ತು ನೀರಾವರಿ ಏನೇ ಆಗಲಿ ಎಂ ಬಿ ಪಾಲ್ ಪಾಪ ಅವ್ರು ಹೇಳಿದ್ದೆ ಅದ್ರಾಗೇನು ಸುಳ್ಳಿಲ್ಲ ನಾನು ಅವ್ರಿಗೆ ಎಂ ಪಿ ಪಾಲ್ಡ್ರಿಗೆ ಎಂತ ಪರಿಸ್ಥಿತಿ ಅವಾಗ ಅವರು ಸಪೋರ್ಟ್ ಮಾಡೋರು ಅವ್ರ ಪಾರ್ಟಿ ಎಮ್ ಎಲ್ ಎ ಮಾಡ್ತಿರ್ಲಿಲ್ಲ ನಾನೇ ಗಂಟೆ ಆಗಲಿತ್ತು ಏ ಅಂತ ಮಾಡಿ ಹೊಡೆ ಹೊಡೆ ಹೊಡಿತ ಏನ್ರಿ ಬಿಟ್ಟಲ್ಲರ ಅಲ್ಲಿನ ಆ ಪಾಯಿಂಟ್ ಆಗೋದ್ರೆ ಎಂಬಿ ಪಾಳಿ ಹೆಸರು ಬರ್ತದೆ ಆದ್ರೆ ನೀರು ಬಂದ್ರೆ ಪಿ ಪಾಳಿ ಹೆಸ್ರು ಬರ್ತದ ಬರೇ ಇದೆ ನಾವು ಜಗಳ ಜಗಳ ಈಗ ಏನೇ ಆಗಲಿ ಸುದೈವ್ ಹೊರಮದು ಸ್ವಲ್ಪ ಮಾತಾಡೋರು ಅದಿ ಅನ್ಸೋದಿಲ್ಲ ಯಾರಿಗೂ ಇದು ನೋಡುತ್ತಿರಲಿಲ್ಲ ನಾವು ಹೆಂಗಿದೀವಿ ಜನ ಹೊರಗೆ ಹಾಕ್ತಿರ ನಾನು ದಿನ ಟಿ ವಿ ಒಳಗೆ ಮತ್ತೆ ಚೆನ್ನಾಗೇ ತೋರಿ ಎತ್ನಾಳಗೆ ಭಾರಿ ಹಿನ್ನಡಿ ಕೇಂದ್ರ ಪಕ್ಷ ಗಂಭೀರವಾಗಿ ಪರಿಗಣಿಸಿದೆ ಟಿವಿ ಅವ್ರೇನ್ ಅಗ್ರದರ್ ತಕೊಂಡು ಹಂಗಂದ್ರನೆ ಅಲ್ಲಿ ಕೊಡ್ತಾರ ಇವರು ಹೊಡಿತಾರ ಎರಡ್ ಸಲ ಹೊರಗೆ ಹಾಕ್ತಿರಪ್ಪ ನೋಡ ಸರಿ ಸಾಯಿದೆ ಹೊರಗೆ ಹಾಕ್ತೇನೆ ಹಾಕ್ತೇನೆ ನಾನ್ ಮೊನ್ನೆನ ಉತ್ತರ ಕರ್ನಾಟಕದ ನಾನು ಅಲ್ಲಿ ನೀರಾವರಿಗೆ ಆಗುವಂತ ಭಾಗದವರು ನೀರಾವರಿ ಮಂತ್ರಿ ಆಗ್ಬೇಕು ಅವ್ರಿಗೇನು ಮಂಡ್ಯದೇನೆಲ್ಲ ನೀರಾವರಿಗೆ ಸತ್ಯ ಅವ್ರೆಲ್ಲ ಮುಗಿಸೋದವ್ರು ಮತ್ ಅವ್ರೇ ನೀರಾವಣ ಮಂತ್ರಿ ಯಾಕಂದ್ರೆ ಉತ್ಪನ್ನ ಐತೆ ಅದ್ರಾಗ ಬಿಲ್ಲಿಗೆ ಹತ್ತು ಪರ್ಸೆಂಟ್ ತಗೊಳಾರದಿ ಯಾವ ಮಂತ್ರಿನೂ ಬಿಲ್ ಮಾಡೋದೇ ಇಲ್ಲ ಕಾಲ ಯಾವ ಪಾರ್ಟಿ ಇತ್ತಲ್ಲ ಅದು ಮೊದಲ ಅಡ್ವಾನ್ಸ್ ಅದು ಹತ್ತು ಕೋಟಿ ಬಿಡುಗಡೆ ಹಾಕಿದ್ರೆ ಹತ್ತು ಪರ್ಸೆಂಟ್ ಅಂದ್ರೆ ಆಯ್ತು ಒಂದು ಕೋಟಿ ಆಯ್ತಂದ್ರೆ ಆ ಹತ್ತು ಕೋಟಿ ಬಿಲ್ ಮಾಡ್ತೀನಿ ಏನ್ ಮಾಡ್ತಾನ ಮಂತ್ರಿ ಹತ್ತು ಕೋಟಿ ಟೆನ್ ಪರ್ಸೆಂಟ್ ತಗೋತಾನ ರಿಲೀಸ್ ಮಾಡೋದು ಐದು ಕೋಟಿ ಎಂಟು ಪರ್ಸೆಂಟ್ ಏಜ್ ಆಯ್ತು ಏ ಇನ್ನ ಇದು ಕೊಟ್ಟೆ ಮುಂದ್ಕೊಡ್ತೀನಿ ನಡೀ ಹಿಂಗಾಗಿ ನಮ್ಮ ನೀರಾವರಿ ಯೋಜನೆಗಳು ನಾ ಹೇಳಿದೆ ಮೊನ್ನೆ ಅಲ್ಲಿ ಬೆಂಗಳೂರಿನಾಗ ಒಂದು ಪ್ಯಾರಿಪಲ್ ರೋಡ್ ಮಾಡಕ್ರಿ ಇಪ್ಪತ್ತೊಂಬತ್ ಸಾವಿರ ಕೋಟಿ ರೂಪಾಯಿ ಯಾವ್ದೋ ವರ್ಲ್ಡ್ ಬ್ಯಾಂಕಿನ ಸಲತ್ತಲ್ಲ ನೀವು ಕೃಷ್ಣ ತಗೊಂಡ್ ಬರಪ್ಪ ಒಂದ್ ಒಂದ್ ಲಕ್ಷ ಕೋಟಿ ತಂದು ಒಂದ್ ಮುಗಿಸಿ ಬಿಡ್ರಿ ಏ ಹಂಗಿಲ್ಲಾರ ಅವ್ರು ಅದು ಮುಗಿಸಿದ್ರೆ ಮುಗಿಸಿದ್ ನಮಗೇನ್ ಸಿಗ್ಬೇಕ್ರಿ ಕೆನಲ್ ರಿಪೇರಿ ಒಳಗಟ್ಟು ಇದು ಇಲ್ಲ ಇದು ನಮ್ಮ ವಾಸ್ತವಿಕ ಪರಿಸ್ಥಿತಿ ನಮ್ಮ ಜಿಲ್ಲೆದ್ದು ಉತ್ತರ ಕರ್ನಾಟಕದಿದೆ ಅದ್ರಾಗ ಇಟ್ಟು ನೀರಾವರಿ ಮಾಡ್ಕೊಂಡು ಯಾವ ಪುಣ್ಯಮಂತ್ರಿ ನಾವು ಹೋರಾಟ ಮಾಡಿದಿವಿ ಬಡದಾಡದಿವಿ ಬಾಯಿಗೆ ಬೈದಿವಿ ಅಂತ ಹೇಳಿದ್ರಿ ನಮ್ಮ ಬೈಗಳಿಗೆ ಮಾಡ್ಯಾರ ಒಂದು ಕೆಲಸ ಅದೂ ಮಾಡ್ತಿದಿಲ್ಲ ಬೊಮ್ಮಾಯಿಗೆ ಎರಡು ರೂಪಾಯಿ ನಾ ಹೆಕ್ ಕೇಳಿಲ್ಲ ಮಾಡ್ತಿಲ್ಲ ಹೇಳ ಹಿಂಗೆ ಏನಪ್ಪಾ ನೀ ಹಿಂಗೆ ಬರ್ತೀನಿ ಆ ಕಡೆ ಹೌದಾ ಹಿಂಗೆ ಅದ ಬಹಳ ಮಂತ್ರಿ ಮಾಡುದು ಅಟ್ಟೆ ಕೆಲಸ ಮಾಡಿ ನಾನ್ ಮುತ ಎಲ್ಲಿ ಬಿಜಾಪುರ್ನಾಗ ನೀವು ಅಡ್ಡಾಡಿದ್ರೆ ಹೆಂಗೈತು ಬಿಜಾಪುರ ಬಾಯಿ ಮೊತ್ತ ಮಂತ್ರಿ ಮಾಡೋದ್ರ ಸಲಗ ಅಡ್ಡಾಡಿದಲ್ರ ಈ ವಿಜಯಪುರ ಯಾರು ಉದ್ಧಾರ ಮಾಡಿದ್ರು ಧೂಳ ಹೊಲಸ ಬಿಜಾಪುರ ಅಂದ್ರೆ ಯಾವಾಗಲೂ ಜನಪ್ರತಿನಿಧಿಗಳು ಜವಾಬ್ದಾರಿ ದೊಡ್ಡದು ಪಕ್ಕ ಎಟ್ಟ ಮಾಡಿದ್ರಿ ಎಟ್ ಲೂಟಿ ಮಾಡಿದ್ರಿ ಯಾ ಬ್ಯಾಂಕ್ನಾಗ ಹೋಯ್ ಇಟ್ಟ್ರಿ ಆಸ್ತಿ ತಗೊಂಡ್ರಿ ಎಲ್ಲ ಗುರ್ತೈತ್ ನನಗೆ ನಾಳೆ ಸತ್ತಾಗ ಇದೇ ಭೂಮಿಯಾಗೆ ಸಾಯಿಬಿಟ್ಟು ಇಲ್ಲೇ ತರ್ತದ್ರಿ ಬೆಂಗಳೂರಿನಾಗ ಸತ್ರ ನಾಳೆ ಮಧ್ಯಾಹ್ನ ಸ್ವಭ್ರಮಕ್ಕೆ ತೆರಳಿ ಅಂತಿಮ ಯಾತ್ರೆ ಹೋದ್ಮೇಲೆ ಏನು ಮಾಡ್ತಾರಪ್ಪ ಎಲ್ಲಾನು ಸಿಕ್ಕಾಪಟ್ಟೆ ಹಾರಾಕಿರ್ತೀರಿ ನಾಲ್ಕು ಭಾರತ ಧ್ವಜ ಡಾಮ್ ಡಾಮ್ ಹಾರ್ಸಿ ಅದೇ ಮಣ್ಣಾಗ ಹಾಕಿ ಅಲ್ಲಿ ಚಕ್ಕ ಚೆಕ್ ಇಡೋದು ಇರ್ತಾರೆ ಪ್ರಾಪರ್ಟಿ ಖರೀದಿ ಕಾಗ್ದು ದುಬೈ ಮಾಡಿ ಮಗನೆ ಅಮೇರಿಕಾದ ಮಣಿ ತೊಗೊಂಡು ಎರಡು ಹತ್ತು ಮಣಿ ಇಲ್ಲ ಕಡೆ ಬರು ನಾನು ಒಬ್ಬ ಸ್ವಾಮಿನಿಂದ ಅಂತ ಜ್ಞಾನ ಪೂರ್ಣ ಹುಟ್ಟಿದ ಮಗನ ಇದೇ ಬರುವಾಗ ನಿಮ್ಗ ಯಾವ ಬೇಕಾದ ಮಕ್ಕಳು ಬಂಗಾರ ತಾಡ ತಿಂದರೂ ಹೋಗ್ಬೇಕಾಗಿದ್ದಲ್ಲಿ ನಮಗೇನು ಬಂಗಾರ ತಗಡೆ ಹಾಕಿರ್ತಾರೆ ಅದಕ್ಕ ಇವತ್ತು ನಮ್ಮ ನಡ್ಗೋಡ್ ಭಾಳ ಅಪ್ಪಾಜಿನ ಅಡುಗೊಳ ಭಾಳ ಪ್ರಾಕ್ಟಿಕಲ್ ಮಾತಾಡ್ಬೇಕು ಯಾವಾಗಲೂ ಸುಮ್ ಬೋಗಸ್ ಹೊಡೋದು ಹಿಂದೂ ದಿವಸ ಖುಷಿ ಕೇಳ ಮಾಡಿದ್ದು ಬಹಳ ಸಂತೋಷ ಆಯ್ತು ಇದೇ ರೀತಿ ಮುಂದುವರಿಯಲಿ ಸಂಶೋಧನೆಗಳು ಹಾಕೋತ ಹೋಗ್ಲಿ ಹೆಚ್ಚು ಹುಳುಗಳು ತಯಾರಾಗೋತ ಹೋಗ್ಲಿ ಔಷಧ ಕಂಪ್ನಿ ಬಂದಾರ ನೋಡ್ರಿ ಔಷಧ ಕಂಪ್ನಿ ಅವ್ರು ಹೆಚ್ಚು ಹೆಚ್ಚು ಮಳಿಗೆಗಳು ಬಾಟ್ಲ ಕ್ಲೀನ್ ನೀವ್ ಎಲ್ಲಿ ತಪ್ಪಿರಂದ್ರ ನಮ್ಮ ಹಿರಿಯರು ಏನು ಒಕ್ಕರ್ತಾನ ಮಾಡ್ಯಾರ ಅದನ್ನ ಬಿಟ್ಟು ಏನು ಹೊರಗೆ ಬಂದಿಲ್ಲ ಅವಾಗ ತಪ್ಪೈತಲ್ಲ ಅವ್ರಿಗೆ ಮೂರು ಕಡೆ ಅಂದ್ರಿ ಮೂರು ನಂಬಿಕೆ ಅಂದ್ರೆ ಆ ಕಡೆ ಯಾಕೆ ಕಟ್ಬೇಕಂದ್ರಿ ಆಕಳ ಗೋಮಾತಿ ಯಾಕಂದ್ರೆ ಇವೆಲ್ಲ ಕ್ವಶನ್ಗಳು ಇಲ್ವ ಈ ದೇಶನಾಗ ಒಂದು ಬುದ್ಧಿಸಿ ಬೀಳತ್ತದ ಲಫಂಗರು ಅವ್ರ ಏಕ ನಂಬರ್ ಸೋಟ್ರು ಲಫಂಗ್ ಅವ್ರು ಹೇಳಿದ್ರು ಗೋಮಾತಿ ಅಂದ್ರೆ ಯಾಕನ್ಬೇಕು ನಾಯಿ ಯಾಕೆ ಮಾಡ್ಬಾರ್ದು ಒಬ್ಬ ಸಾಮಿನ್ ಅದಂಗೆ ನಾವು ನಮ್ಮ ಕನ್ನಡದ ಆಕಳು ಹೆಂಡಿದೆ ಯಾಕೆ ವಿಭೂತಿ ಹಚ್ಕೋಬೇಕು ಕೇಳ್ತಾರೆ ಹಂಡಿದೆ ಯಾವ ನಾವೊಂದು ಸಾವಿರ ಆಕಳ ಕಟ್ಟಿದ್ರಿ ಬರೀ ನಾನು ಘೋಷೆಯಲ್ಲಿ ಇದೆ ಐತಿ ಆಗ್ಲಿ ಬರ್ತಾರ ಎಲ್ಲಾ ಕಟಗರಿಗೆ ಎಂತ ಕೊಳಾಕತ್ತಾರ ನೀವ ಆಕಳನ್ನ ಓದ್ಬಿಟ್ರೆ ಕಣ್ಣಾಗ್ಬಿಡ್ತಾವ ಒಂದೊಂದು ಲಕ್ಷ ಕಿ ಮಾತಾಡ್ತಾವಂತ ಆಕಳುಗಳು ಕಟಗ್ರಿ ಕೊಡ್ತಾರ ಹೆಂಗ್ ದನಗಳ್ ದನ ಹೋಯ್ ನಾನು ರೈತರಿಗೆ ಮಾರ್ತಿನ್ ಅಂದ್ರೆ ರೇಟ್ ಬರುದಿಲ್ಲ ಕಟಗ್ರಿ ಮಾರ್ತಿನ್ ಅಂದ್ರೆ ರೈತ ತಗೋಕಿತ್ತ ರೇಟ್ ಕೊಡ್ತಾನೆ ಅಟ್ ಮಾಂಸ ಚರ್ಮ ಹಿಂಗ್ ಲಾಕ್ ಇತ್ತು ನೀವು ಬರೀ ನಾನು ಬನ್ನಿ ಒಂದೇನಾರು ಒಂದು ದೋನ್ಸಿ ಕಿಲಾರಿ ಆಕಳದ ಬರೀ ನೋಡಿದ್ರೆ ಆಗ ಜವಾರಿ ಆಕಳ ಗೀರು ನಾ ಹೆಂಗೇ ನಮ್ಮ ದೇಶನಾಗ ಕತಿ ಹೇಳ್ತೀವಿ ನಾವು ಜರ್ಸಿ ಎಚ್ ಎಫ್ ಬಂದವಲ್ಲ ಅದ್ರ ಬಗ್ಗೆ ಒಂದು ಕತಿ ಹೇಳ್ತೀವಿ ಏನಂದ್ರೆ ಆ ಮಹಾರಾಣಿ ತಂದು ವಿಕ್ಟೋರಿಯಾ ಬಂದವಾಗ ಭಾರತಕ್ಕೆ ಬಂದವು ಅವ್ರಿಗೆ ದಿನಾಲ ಹಾಲು ಬಿಸಿ ಬೇಕಾಗ್ತದ ಹಿಂಡಿರ್ಬೇಕಾಗ್ತದೆ ಅದನ್ನ ನಾವು ಬೆಳವಣಿಗೆ ಮಾಡಿದ್ರೆ ಸಂಶೋಧನೆ ಮಾಡಿ ಜರ್ಸಿ ಆಕಳಗಳು ಎಲ್ಲ ಹಕ್ಸಿವಿ ಅವ್ರು ಏನ್ ಮಾಡಿದ್ರು ಅದು ಬ್ರೆಜಿಲ್ದವ್ರದು ಕರ್ನಾಟ ಭಾರತದ ಗೀರ್ ಹಾಕ ಒಯ್ದರು ಆ ಗೀರ್ ತಳಿ ಏನದಲ್ಲ ಗುಜರಾತ್ ಸಿಕ್ಕ ಗೀರ್ ತಳಿ ನಮಗಿದೆ ಗುಜರಾತ್ನ ನಾಲ್ಕೈದು ಕಡೆ ಗೀರ್ ಅಥವಾ ಪರ್ವತ ಐತಿ ಆ ಪರ್ವತ ತಳಗ ಇರುವಂತ ಗೀರ್ ತಳಿ ಇದನ್ನ ಬ್ರೆಜಿಲ್ ದವ್ರು ಒಯ್ದು ನಲ್ವತ್ತು ಐವತ್ತು ಲೀಟರ್ ಹಣ್ಣು ಅಂತ ಸಂಶೋಧನೆ ಮಾಡಿ ಅದನ್ನ ತಯಾರು ಮಾಡಿದ್ರು ಅಲ್ಲಿ ನಲ್ವತ್ತು ಲೀಟರ್ ಹೆಣ್ಣು ಅಂತ ಜರ್ಸಿ ಹಾಕಿ ನಾವು ತಗೊಂಡು ದಿನ ಕ್ಯಾನ್ಸರ್ ಹಾಸ್ಪಿಟ್ ಹೆಚ್ಚಾಗ್ಲಕತ್ತ ನೋಡಿ ಕ್ಯಾನ್ಸರ್ ಹಾಸ್ಪಿಟಲ್ ಎಲ್ಲಾ ಕಡೆ ಒಂದೊಂದು ಬೇಕೇ ಇತ್ತು ಯಾಕಂದ್ರೆ ಎಲ್ಲ ರಸಾಯನ ಗೊಬ್ಬರ ಜರ್ಸಿ ಹಾಕ್ ಹಾಲ ಚಲೋ ಎಲ್ಲಿ ಸಿಗ್ತದೆ ಈ ರೀತಿ ನೋಡಿ ಇವತ್ತು ರೇಡಿಯೇಷನ್ ರೇಡಿಯೇಷನ್ ಬಗ್ಗೆ ನಾವು ಚರ್ಚೆ ಮಾಡಕ ಭೂಪಾಲ್ ದ ಗ್ಯಾಸ್ ಇದು ಆಯ್ತಲ್ಲ ಅಲ್ಲಿ ಒಬ್ಬ ಹೇಳ್ತಾರ ಯಾರ ಮನಿ ಭೂಪಾಲ್ ಒಂದು ಗ್ಯಾಸ್ ಇದು ಆದಾಗ ಯಾರ ಮನಿ ಆಕಳೆ ಹೆಂಡಿಲೇ ಸಾರಿಸಿದ್ರು ಆ ಮನೆಯ ಮೇಲೆ ರೇಡಿಯೇಷನ್ ಇಫೆಕ್ಟ್ ಆಗಲಿಲ್ಲ ಅವ್ರು ಹಟ್ಟಿ ಜೀವನ ತೋಳಿದ್ರು ಉಳಕಿದಾರಲ್ಲ ಸತ್ತು ಅಂದ್ರೆ ಆಕಳ ಹೆಂಡಿ ನೋಡ್ರಿ ನಮ್ಮಲ್ಲಿ ಒಬ್ಬ ಸಂಶೋಧನೆ ಮಾಡ್ಯನ ಹುಡುಗ ಆಕಳದ ಇಷ್ಟೇ ಹೆಂಡಿ ಒಂದು ಸಣ್ಣ ಇದು ಮಾಡಿ ಮೊಬೈಲ್ ಹಚ್ಚನ ಅದಕ್ಕೆ ರೌಂಡ್ ಆಗಿ ರೇಡಿಯೇಷನ್ ಟೆಸ್ಟ್ ಮಾಡ್ಯಾನ ಅದಕ್ಕೆ ಏನು ಜೀರೋ ರೇಡಿಯೇಷನ್ ಬರ್ತೈತೆ ಯಾವುದು ಆಕಳೆ ಹೆಂಡಿ ಹಚ್ಚಿದ್ದು ನಮ್ಮಲ್ಲಿ ಸಂಶೋಧನೆ ಒಂದೊಂದೊಂದೊಂದು ಸಣ್ಣ ಮಾಡ್ಲಾಕ ಯಾಕಂದ್ರೆ ಸಾವಿರ ಆಕಳದ್ ತುಪ್ಪಾನೆ ಮಾರ್ಲಕತಿವಿ ಎರಡೂವರೆ ಸಾವಿರ ರೂಪಾಯಿ ಕಿಲೋ ಜವಾರಿದು ಮೂರು ಸಾವಿರ ಮೂರುವರೆ ಸಾವಿರ ರೂಪಾಯಿ ಕಿಲೋ ಮಾರ್ಲಕೀವಿ ವಿಭೂತಿ ತಯಾರು ಮಾಡ್ಲಾಕ ಕರ್ಪರತ್ ಯಾವ ರೈತರು ಕಟ್ಟಗಿರಿ ಕೊಡೋಂತ ಪಾಪ ಒಳ್ಳೆ ಇದ್ದವರು ಆ ಊರನ ಹಿರಿಯರ ಮನುಷ್ಯರು ಇಲ್ಲಪ್ಪ ಹೋಯ್ ಸಿದ್ದೇಶ್ವರ ಹೊಸ ಬಿಟ್ಟು ಬಂದ್ಬಿಡ್ಲತ್ತಾರ ಬರ್ತಾವ ಆಕಳ ನಾವು ತನ್ನ ತಯಾರು ಮಾಡಿ ಇವೆಲ್ಲ ಗಬ್ಬಾಗ್ಯವು ಅಂತಿಂತ ಆಕಡ್ರಿ ಒಟ್ಟಿ ಗಬ್ಬಿದ್ದ ಆಕಲ್ ಸಹಿತ ಕಟ್ಟಗಿರಿ ಕೊಡ್ತಾರೆ ಇಲ್ಲಿ ಬಂದು ಹೀಲಾಕ ಅಂದ್ರೆ ನಾವು ಎಷ್ಟೇ ಬೆಳೆದ್ರು ರೈತರ ಹೇಳ್ಕೊತೀವಿ ನಾವು ಕಬ್ಬ ಹತ್ತು ಎಕರೆ ಹಚ್ಚೀನಿ ಇಪ್ಪತ್ತು ಎಕರೆ ಹಚ್ಚೀನಿ ಆದ್ರೆ ನೀವು ನೋಡ್ರಿ ರೈತರದ್ದು ತಮ್ಮ ಕಾರ್ನಿಂದಲ್ಲ ಚಲೋ ಸೆಟ್ ಕಟ್ಟಿರ್ತಾರ ಆದ್ರೆ ಆಕಳಗಳನ್ನ ಎಮ್ಗಳ್ನ ಎಲ್ಲಿ ಕಟ್ಟಿರ್ತಾರ ನೋಡ್ರಿ ನಾವು ಚಂದ ಪತ್ರೆ ಅದಾವ್ ಕೊಳತಿದ್ದು ಹರಿದಿದ್ದು ಪತ್ರೆದಾಗ ಅವ್ರ ನಿಂದಿರ್ತಾವ್ ರಾಡಿಯಾಗ ಅಲ್ಲೇ ನಿಂತಿರ್ತಾವ ಈ ಸಂಸ್ಕೃತಿ ಏನು ಹೋಗ್ಲಿಕ್ಕಂದ್ರೆ ಈ ಕೃಷಿ ಮತ್ತೆ ನಾವು ಎಲ್ಲಿಗೆ ಬರೋದು ಅಂದ್ರೆ ಮತ್ತ ಮೂಲ ಏನಿತ್ತಲ್ಲ ಆ ಕೃಷಿಗೆ ಬರಬೇಕಾಗ್ತದೆ ಇದು ಅನಿವಾರ್ಯ ಇದಕ್ಕೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದವರು ಮತ್ತು ಲ್ಯಾಬ್ ಟು ಲ್ಯಾಂಡ್ ಅಂತ ಹೇಳ್ತಾರೆ ಸಾಕಷ್ಟು ಸಂಶೋಧನೆ ಮಾಡ್ತಾರೆ ಇಲ್ಲಿ ಎಷ್ಟೋ ಪ್ರಯೋಗ ಯಾಕಂದ್ರೆ ಇಲ್ಲೇ ಆಕ ಕೃಷಿ ಮೇಲೆ ಮಾಡ್ಬೇಕಂದ್ರೆ ಇಲ್ಲಿ ಅವ್ರು ಏನು ಪ್ರಯೋಗ ಮಾಡ್ಯಾರ ಅದು ರೈತರಿಗೆ ಗುರುತಾಗಬೇಕಾದ್ರೆ ಇಲ್ಲೇ ಮಾಡ್ಬೇಕಾಗ್ತದೆ ಬೇರೆ ಊರಾಗ ಮಾಡಿದ್ರೆ ಅಲ್ಲಿ ಏನು ಬರೀ ಒಂದು ಪೆಂಡಲ್ ಹಾಕುದು ಇವ್ ಟ್ರಾಕ್ಟರ್ ನೋಡುದು ಇಂಜನ್ ನೋಡುದು ಇಲ್ಲಿ ಇವರೆಲ್ಲ ಸಂಶೋಧನೆ ಮಾಡಿದ್ದು ಇದು ಇರ್ತದೆ ಇರ್ತದೆ ಹಾ ಅದನ್ನೆಲ್ಲ ರೈತರು ನೋಡ್ಲಿಕ್ಕೆ ಅನುಕೂಲ ಆಗ್ತದೆ ಸಂಶೋಧನೆ ಮಾಡ್ಯಾರ ಪಾಪ ಸೈಂಟಿಸ್ಟ್ ಬಹಳಷ್ಟು ಬದಲಾವಣೆ ಆಗಿತ್ತು ಅಪ್ಪಾಜಿ ನೋಡ್ರಿ ಸರ್ಕಾರಿ ನೋಡಿ ಗುಬ್ಬಿಗಳೇ ಇಲ್ಲ ಮೊಬೈಲ್ ನಿಂದ ಹೋಗ್ತಾ ಅಂತ ಹೇಳಿಬಿಟ್ರ ನಮ್ಗೆ ಈ ನಮ್ ಗೋಶಾಲೆದಾಗ ಹಿಂಗೆ ಕೂತಿರ್ತಾವು ಸಾಕ ಎಷ್ಟು ವಾಯರ್ ಇರ್ತದಲ್ಲ ವೈರ್ ತುಂಬಿ ಕೂತಿರ್ತಾವಲ್ಲ ಅವಕ್ಕೂ ಆರಿಸಿರ್ಬೇಕಲ್ಲ ರೈತ ಒಬ್ಬ ರೈತ ಬಂದ ನಮ್ಮ ಭಾರತ ಏನು ಸಂಸ್ಕೃತಿ ಇದು ಮಾಡಿದ್ಯಲ್ಲ ಹತ್ತು ಎಕರೆ ಐತಂದ್ರೆ ಅಂದ್ರೆ ಹತ್ತು ಎಕರೆ ನಿಂದ ಅಲ್ಲ ಎರಡು ಎಕರೆ ಈ ನಿಸರ್ಗದ ಸಂಪತ್ತಿಗೆ ಅದು ಎರಡು ಎಕರೆ ಮಾಲಕ್ ಅದು ಐತಿ ಅದಕ್ಕೆ ಗಿಡ ಗಂಟಿ ಮೇವ ಎಲ್ಲಾನು ಅದನ್ನು ಮಾಡ್ಬೇಕು ನಿಂದ ಎಂಟು ಎಕರೆ ತಿಳ್ಕೋಬೇಕು ಅಂದಾಗ ಮಾತ್ರ ನಾವು ಏನ್ ಮಾಡ್ತೀವಿ ಹೊಲದಿದ್ದಾರೆ ರೋಡ ಒಂದು ಮೂವತ್ತು ಪುಟ್ಟದ ರೋಡ ಸಕಲೆ ರೋಡ್ ಅಂತ ಅದನ್ನ ದಾಟಿ ಬಂದಿರ್ತೀವಿ ಯಾಕಂದ್ರೆ ರೈತರು ಬೆಳೆಯೋದು ಅಲ್ಲೇ ಹೆಚ್ಚು ಹಜಾರ್ ಪಂದ್ರಷ್ಟು ಚೀಲ್ ಬೆಳಿತಾರೆ ಉಳಕಿದ ಎಂಟು ಚೀಲ್ ಬೆಳಿತಾರೆ ರೋಡೆ ಬಂದ್ ಮಾಡುದು ಕೆಟ್ರೋ ಬಂದ ಹಳ್ಳ್ಯಾಗ ಕಟ್ರೋ ನಾವು ನಮ್ಮ ಪೊಲೀಸ್ ಪಾರ್ಟಿ ಇಟ್ಟು ರೋಡ್ ಮಾಡಿದಿವ್ ಹರಿ ಅದು ವಿಮಾನ ಇದೆ ಹೊಳೆ ಶಂಕ ಎಲ್ಲರೂ ಬಂದಾರ ಕಾರ್ ಮೂವತ್ ಮೂರ್ ಬುಟ್ಟಿದ್ದು ಮೂರ್ ಬುಟ್ಟಿಗೆ ಬಂದೈತಿ ನಮ್ಗೆ ರೋಡ್ ಮಾಡಿ ಅಲ್ರಿ ನಾವು ಆತರ ಹೋದಿ ನನ್ ತಿಂಡ್ ಮಾಡ್ರೆ ಹೋಗಿದ್ದಿ ಘಟನೆ ನಾನು ಎ ಸಿ ಎಲ್ಲರೂ ಕರ್ಕೊಂಡು ಹೋದ್ವಿ ಅಡಿ ಅವ್ನು ಅವಾಗ ಮುಂದಿನ ಸಲ ಇಲೆಕ್ಷನ್ ಓಟ್ ಹಾಕ್ಲಿಕ್ಕೆ ಅಲ್ಲಿ ಹೋಗಲಕ್ಕ ಹೆಂಗಾದ್ರೆ ಎ ಸಿ ಆಗ್ಯದ್ರು ನಮಗೆ ಎಂ ಪಿ ಯಾರಿಗಾರ ಹಾಕಲಕ್ಕಂತ ಹೊಡಿಸಿ ರೀ ಮೂವತ್ತು ಕೊಟ್ಟರು ಭಾರಿ ಮಾಡಿದ್ರಿ ಈಗ ಕೊಟ್ಟರು ನಮ್ಮ ಊರಿಗು ರೋಡಿದ್ದೆಲ್ಲ ತೀಗಾಕ್ತಾರೆ ಅವಾಗ ಹೋದಾಗ ಕಲ್ಲು ತೊಗೊಂಡಿತ್ತಿದ್ರು ನಮಗೆ ಮತ್ತು ರೋಡು ಮಗಲೆ ಬಾಯಿ ಬೈತಾರೆ ರೈತರು ಎಲ್ಲರೂ ಆ ಒಡ್ಡ ಸ್ವಲ್ಪ ಸರಿಸಿ ಕಟ್ಬಿಟ್ರೆ ಹಿಂಗೆ ಗಂಟು ಹೋಗ್ತಿದ್ದ ಒಂದು ಎರಡು ಕೊಟ್ಟು ಬಿಟ್ಟು ಇದ್ ಯಾಕೆ ಹೇಳ್ತಾ ಎಲ್ಲಾ ಎಲ್ಲ ಸಂಸದ ಎಲ್ಲ ಹೇಳ್ತಾರೆ ನಾ ಏನು ಆ ಭಾಷಣ ಮಾಡಾಕ್ ಹೋಗುದಿಲ್ಲ ಯಾಕಂದ್ರೆ ಅವ್ರು ಸೈಂಟಿಸ್ಟ್ ಇಲ್ಲಿ ಪ್ರಗತಿ ಎಷ್ಟೋ ಎಕ್ಸ್ಪೆರಿಮೆಂಟ್ ನೀವು ಮಾಡ್ತಿರ ಇವತ್ತೇನು ಕೃಷಿ ಏನು ಎಷ್ಟು ಪ್ರಶಸ್ತಿ ಸಿಕ್ಕುದ್ ಬಿಜಾಪುರ ಜಿಲ್ಲಾ ಏಳು ಅಷ್ಟು ಶಾಣೆ ಅದ ನಮ್ ರೈತರ ಈ ಬೋರ್ವೆಲ್ದ ಮೆಷಿನ್ ಹೆಂಗ್ ತಿರೀಬೇಕನ್ನ ಕಂಡು ಹಿಡಿದಾರ ಅದು ತಗಿದ್ರಿಗೆ ನಮ್ಮ ಸಣ್ಣದಲ್ಲ ಅದು ಹೋಗಿ ಅದಕ್ಕೇನು ಮ್ಯಾಗ್ನೆಟ್ ಮಾಡಿ ಹಿಂಗ್ ಮಾಡಿತ್ತು ಮೊದಲು ಬೋರ್ ಇಳಿಸ್ಬೇಕಾದ್ರ ಒಂದ್ ರಾತ್ರಿ ಸುಟ್ಟ ತಂದ ತೆಗಿಲಾಕ್ ಬೇಕಾಗ್ತಿತ್ತು ಇಳಿಸ್ಲಾಕ ಒಂದ್ ಮೂರ್ನಾಲ್ಕು ತಾಸಬೇಕಾಗ್ತಿತ್ತು ಈಗ ಅದು ಹಳಿ ಒಂದು ಜೀಪ್ ತಗೊಂಡು ಬಂದು ಅದು ಮುಂದೆ ಮ್ಯಾಲೆ ಒಂದು ಬೇರೆ ಇರ್ತೈತಿ ಹಿಂದೆ ಮಾಡಿ ಅದನ್ನು ರಿಪೇರಿ ಮಾಡಿ ಇನ್ನ ಎಲ್ಲದಲ್ಲ ಇನ್ನ ಅಂದ್ರಲ್ಲ ರೈತರು ಮನೆ ಮಾಡಿ ಭೀಮ್ಸನ್ ಕೊಕ್ರವರು ಅವ್ರೊಂದು ದೊಂದ್ಸೆ ಎಕರೆ ಮಾಲೀಕರವರು ಅವ್ರ ಮನೆಗೆ ಇಂಜಿನಿಯರ್ ಎಲ್ಲ ಇಂಜಿನಿಯರ್ಗಳು ಇದಂಜಿನಿಯರ್ಗಳು ಎಲ್ಲ ಹೊಸ ಹೊಸದ್ ಹೊಕ್ಕಲ್ ತಂದಾಗ ಎಷ್ಟೋ ಮಂದಿ ನಮ್ಮ ಹಿಂಡಿ ತಾಲೂಕಾದ ಹಂಜಗಿ ಅವರಲ್ರಿ ನಿಂಬೆಣ್ಣು ಅವರು ರೈತರಿಗೂ ದೊಡ್ಡ ಒಂದು ಸಂಶೋಧನೆ ಐತಿ ಅವ್ರ ಅವ್ರ ಸೈಂಟಿಸ್ಟ್ ತಂಗಿದಾರ ಅವ್ರು ಕಲೀಡ ಸೈಂಟಿಸ್ಟ್ರು ಇವ್ರು ಕಲಿತ ಸೈಂಟಿಸ್ಟ್ ಇವೆರಡೂ ಕೂಡ್ಬೇಕು ಕೂಡಿ ರೈತರ ಇವತ್ತೇನು ಕಾರ್ಯಕ್ರಮ ಇವತ್ತು ನಿಜಕ್ಕೂ ಖುಷಿ ಪಡ್ಬೇಕು ನಾವು ಇಷ್ಟೆಲ್ಲ ಸೈಂಟಿಸ್ಟ್ಗಳು ಪ್ರಯತ್ನ ಮಾಡಿ ಹೊಸ ಹೊಸ ಸಂಶೋಧನೆ ಮಾಡಿ ಸರ್ಕಾರನೂ ಬೆಂಬಲ ಕೊಡಬೇಕು ಇವತ್ತು ನಮ್ಮ ಕುಲಪತಿಗಳು ಇವತ್ತು ಇಲ್ಲೇ ಅದಾರೆ ಇದು ಬಹಳ ಹಳೆಯ ಒಂದು ಹೆಟ್ಟಿ ಫಾರ್ಮ್ ಅಂದ್ರೆ ನಾವು ಸಣ್ಣವರಿದ್ದಾಗ ಇಲ್ಲಿ ಇಲಾಚೆ ಕಾಯಿ ಬರ್ತಿದ್ವಿ ಇಲ್ಲಿ ಮೊದಲು ಇಲಾಚಿಕೆ ಫುಲ್ ಸಾಲ್ಕು ಹುಡುಗಿ ಒಂದು ಇದು ಮಾಡ್ಕೊಂಡು ಬಂದು ಹಿಂಗೆ ಹರಿದು ತಿಂದು ಕೂಡ ಹೋಗೋರು ಇಲ್ಲಿ ಹರಬಡ್ಲಿಕ್ಕೆ ಬಂದ ಇಲ್ಲಿ ಮುಂದಿದ್ದಲ್ಲಿ ಅವಾಗ ನೆಡಿದ್ರು ಇದು ಒಂದು ಸಂಸ್ಥೆ ಬರೆದದ ನಮ್ಮೆಲ್ಲ ವಿಜ್ಞಾನಿಗಳು ಒಳ್ಳೆ ಕೆಲಸ ಮಾಡ್ಯಾರ ನಾವು ನಾವು ಇಷ್ಟೇ ಹೇಳೋದು ಮೂಲ ಏನೈತೆ ಕೃಷಿ ವ್ಯವಸ್ಥೆ ಮತ್ತೆ ಬರಬೇಕಾದ್ರೆ ಎಲ್ಲರ ಮನೆಯಾಗ ಒಂದು ಆಕಳ ಕಟ್ಟ್ರಿ ಆಡ್ ಆಕಳ ಕಟ್ಟ್ರಿ ಆಕಳ ಕಟ್ಟಲಿಕ್ಕೆಲ್ಲ ನಿಮ್ದು ಆ ಮನೆ ಒಳ್ಳೇದಾಗಬೇಕಂದ್ರೆ ನಿಮ್ಮ ಹೆಂಗ ಒಂದು ಕಾರ್ ತೊಗೊಂಡ್ಕೊಂಡು ಒಂದು ಸೆಡ್ ಕಟ್ತಿರಲ್ಲ ಆಕಳಕ್ಕೂ ಒಂದು ಚಲೋ ಸಡ್ಡು ಕಟ್ಟಿ ಒಳಗೆ ಕಟ್ ಅದಕ್ಕ ತಿನಿಸ್ರಿ ಉಣಿಸ್ರಿ ಎಲ್ಲಿ ಪಾನ್ ಪರಗ ಗುಟ್ಕಾಕ್ ತಿಂದು ಸಾಯ್ತಿವ್ರಿ ಅದ್ರ ಬಗ್ಗೆ ಅದಕ್ಕೆ ಒಂದೇ ಮೇವು ಹಾಕಿದ್ರೆ ಒಂದು ಅರ್ಧ ಲೀಟ್ರ್ ಎಂಡಲ್ ಹಾಕ ಒಂದು ಹಾಕಲಿ ಅಂದ್ರೆ ಎಷ್ಟೋ ಎಕರೆ ಇವತ್ತು ಗೊಬ್ಬರ ತಯಾರು ಮಾಡ್ಲ ಪಂಚಗವೇ ತಯಾರು ಮಾಡ್ರಿ ನಮ್ಮನ್ನೆಲ್ಲ ಮಾಡ್ತಿರ್ತೀವಿ ಪಾಪ ಮಜ್ಜಿಗೆ ಒಯ್ಲಾಕ ಬರ್ತಾರ ರೈತರು ಯಾರು ಅದು ನೂರು ರೂಪಾಯಿ ಇದು ಮೂವತ್ತು ರೂಪಾಯಿಕ್ ಮಾಡ್ತೀವಿ ಲೀಟ್ರ್ ಅದು ಅವ್ರು ಕೆಟ್ಟ ಹೊಳಿ ಅದನ್ನು ಸಮೀಪ ಪರಿಸರಗಳ್ ಅಂತ ಮಜ್ಜಿಗೆ ನಮ್ಮಲ್ಲಿ ಬಂದು ಹೋಯ್ತಾರೆ ಗೋಶಾಲೆದಾಗ ಪನ್ಸಿಗೆ ಹವ್ಯ ತಯಾರು ಮಾಡ್ತಾರೆ ಗೋಮೂತ್ರ ಗೋಮೂತ್ರ ಎಷ್ಟು ಶ್ರೇಷ್ಠ ಇದೆ ನಮ್ಮಲ್ಲಿ ಪೇರುಗಿಡ ಮಾವೀನ್ಗಡ ಹಚ್ಚಿನ್ರಿ ಮಾವಿನ ಗಿಡಕ್ಕೆ ಹೂ ಇಟ್ಟು ಬಿಟ್ಟವು ನೋಡ್ಬಿಟ್ರೆ ಬರೀ ನಾ ಏನು ಹಾಕುದಿಲ್ಲ ಯೂರಿಯಾ ಗೇಬಿ ಬರೀ ಇದು ಏನಂದ್ರೆ ದಿನ ತೊಳಿತಾರಲ್ಲ ಒಯ್ದು ಅದಕ್ಕೆ ಹಾಕೋದೇ ಬರ್ರಿ ನಮ್ಮ ಗೋಶಾಲೆಗ ನೋಡ್ರಿ ಆಕಳುಗಳು ಇಂತಿಂತ ಆಕಳದವ್ರು ಅದಕ್ಕೆ ನಾ ಇಷ್ಟೇ ವಿನಂತಿ ಮಾಡ್ಕೋದು ರೈತರು ಇನ್ನೆ ಮ್ಯಾಗ ಪ್ರತಿನಿಧಿ ಮಾಡ್ರಿ ಕಟ್ಗಿರಿಗೆ ಆಕಳ ಕೊಡೋದಿಲ್ಲ ಒಂದು ಎರಡನೇ ಮನೆಯಾಗ ಒಂದರೆ ಎರಡರೇ ಆಕಳ ಕಟ್ತೀವಿ ಅನ್ನೋಂಥದ್ದು ಮಾಡಿದ್ರೆ ನಿಮ್ಮ ಒಕ್ಕಲ್ತನ ಉಳಿತದ ಇಲ್ಕಂದ್ರೆ ಈ ದೇಶದಲ್ಲಿ ಖುಷಿ ಅನ್ನೋಂಥದ್ದು ಉಳಿಲಿಕ್ಕೆ ಸಾಧ್ಯ ಇಲ್ಲ ಯಾವಾಗ ಗೋಸಂಪತ್ತು ಹೋಯ್ತಂದ್ರೆ ಅದ್ರ ಜೊತೆ ಲಕ್ಷ್ಮಿನ ಹೋಗ್ಬಿಡ್ತಾಳೆ ಲಕ್ಷ್ಮೀ ಬಾಲಕ್ ಪೂಜೆ ಮಾಡ್ತೀವಿ ಯಾಕಂದ್ರೆ ಲಕ್ಷ್ಮಿ ಬಂದ ಅಲ್ಲಿ ಕೂತ್ಳು ಎಲ್ಲ ಕಡೆ ಜಾಗ ಫುಲ್ ಆಗಿತ್ತು ನಾ ಎಲ್ಲಿ ಕುಂಡಿರ್ಲಿ ಅದಕ್ಕೆ ಅವ್ರ ಇಲ್ಲಿ ಹೋಗಿ ನೀಲ್ಕೊಂಡಿರ್ಲಿ ಎಂಡೆ ಹಾಕಲಿ ಕುಂಡತ್ತವರು ಇವತ್ತು ಆಕಳ ಪೂಜೆ ಹೇಳ್ತಾರೆ ಗುಜರಾತ್ನಾಗ ಅದು ಮಾಡಿದಾಗ ಹಿಂದೆ ಮೊದಲು ಹಿಂದೆ ಪೂಜಾ ಮಾಡ್ತಾರ ಎಲ್ಲಿ ಬಾಲಕ ಪೂಜೆ ಮಾಡಿ ಮುಂದೆ ಮಾರಿಗೆ ಪೂಜೆ ಮಾಡ್ತಾರ ಬಾಲದಾಗನೇ ಗಾರ್ ಗೊತ್ತಾರ ಲಕ್ಷ್ಮಿ ಗೊತ್ತಾಳ ಅಂದ್ರೆ ಬಾಲದಾಗ ಏನೈತ ಗೋಮೂತ್ರ ಚಟ್ನಿ ಒಳಗೆ ಐತಿ ಲಕ್ಷ್ಮಿ ಅನ್ನೋ ಅಂತದ್ದು ಇದೊಂದು ಉದಾಹರಣೆ ಹೇಳಿ ನಾವು ನಮ್ಮ ಕುಲ್ಕಪತಿ ಅಂದ್ರು ಏನ್ರಿ ಬಹಳ ನೀವು ಸಾಫ್ಟ್ ಇದಿರಲ್ಲ ಆತನು ಅಲ್ಲಿ ವಿಧಾನಸೌಧದ ನೋಡಿದ್ರೆ ಬಾಳ ಒಗ್ಗರು ವೀರಭದ್ರ ಆಗ್ತಾರೆ ಇರ್ತದ ಇಲ್ಲಿ ಮಾತ್ರ ಹಿಂಗೆ ಮಾತ್ರ ಮಾತಾಡ್ತಿಲ್ಲ ನಾ ಹಂಗೆ ಇದೀನಿಗೆ ಎಲ್ಲರಿಗೂ ಅದನ್ನೇ ಮಾತಾಡೋದು ನಡೀದಿಲ್ಲ ಯಾವಾಗ ಬಂದಾಗ ಕಟ್ಟಿಬೇಕು ಮತ್ತೆ ಸಾಂತ್ ಅಲ್ವಾ ಅದಕ್ಕೆ ನಾವು ನಾ ಹಂಗೆ ಅದೇನು ಸರ್ ನಮ್ಮ ಜಿಲ್ಲಾದಾಗ ಯಾವ ಅಧಿಕಾರಿಗಳಿಗೂ ಆಮೇಲೆ ಮತ್ತಿರ್ತಾರೆ ಏನ್ರೀ ಇಲ್ಲ ಯತ್ನಾಳ ಮತಕ್ಷೇತ್ರ ಕೆಲಸ ಮಾಡ್ತೇವೆ ಅಂಥ ಚಕ್ರ ಮಟ್ಟಿಕ್ಕದ ನಾವು ಅವನ ಕೈ ನಂಗೆ ತಿಳಿದಿರ್ತಾರೆ ಅವ್ರು ಬಂದವರವ್ರಿಗೆ ಹೇಳ್ತಾರೆ ಯಾರ ಅವನಂತ ಒಳ್ಳೆ ಎಮ್ ಎಲ್ ಎನೇ ಆಗಲಿಲ್ಲ ಅಂತ ಹೇಳೋ ಆ ರೀತಿ ಪ್ರಗತಿ ಅಭಿವೃದ್ಧಿ ಬಂದಾಗ ನಾಡಗೌಡ್ರಾಗಲಿ ಘಟಕಗೊಂಡ್ರಾಗ್ಲಿ ಎಂ ಬಿ ನಾವು ಅಭಿವೃದ್ಧಿ ಮಾಡೋರಿಗೆ ಜೈ ಐತಿ ಕೆಟ್ಟ ಮಾಡೋದ್ರಿಗೆ ಉಲ್ಟಾಗಿ ಬೀಳ್ತೀವಿ ಅಂಟೆ ಹಂಗನೇ ಉದ್ಧಾರ ಆಗೈತಿ ಬಿಜಾಪುರ ಇಲ್ಲ ಅಂದ್ರೆ ಎಲ್ಲೋ ಆಗ್ತದಲ್ಲ ಅಷ್ಟೇ ಈ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ